ಸೇರಿ ಇವತ್ತು ರಾಮನಾಥಪುರಕ್ಕೆ ಹೋಗ್ತಾ ಇದೀವಿ. ಅಲ್ಲಿ ಟೊಮೊಟೊ ಪಲಾವ್ ಹಾಗೆ ಸಬ್ಬಕ್ಕಿ, ನುಪ್ಪಿಟ್ಟ ವಡೆನ ತಿನ್ಕೊಂಡೇ ನಮ್ಮ ಯೂಟ್ಯೂಬ್ ಉದ್ಧಾರ ಆಗೋದು. ಇವಳು ಒಬ್ಳು ಯೂಟ್ಯೂಬರ್ ಆಗಿ ಇಟ್ಕೊಂಡು ವಿಡಿಯೋ ಮಾಡ್ಕೊಡ್ಬೇಕು. ಹಲೋ ಅಳಿಯ.
ಸಂಕಲ್ಪ ಮಾಡಿಕೊಂಡು ಮಾಡಿಸ್ಬೇಕು.
ಆಮೇಲೆ ಇನ್ನೊಂದು, ಕೂಡ್ಗೆಲ್ ತೇರು ಮೂವ್ ಆಗ್ಬೇಕಂದ್ರೆ ಒಂದು ಹಾವು ಇಲ್ಲಿಂದ ಹೋಗಿ ಕೂಡ್ಗೆಲಿ ಹಾಲು ಕುಡಿದ್ರೆ ಮಾತ್ರ ತೇರು ಮೂವ್ ಆಗೋದು.
ಹಿಂಗಿರುತ್ತೆ ಅಂತ ಅಂದರೆ ದಿನ ಓಡಾಡೋದೇ ಓಡಾಡ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವ್ಲಾಗಲ್ಲಿ ನಮ್ಮ ಟೀಮ್ ಅವರೆಲ್ಲ ಸೇರಿ ನಾವು ರಾಮನಾಥಪುರಕ್ಕೆ ಹೊರಟಿದ್ದೀವಿ, ಅರಕಲಗೂಡುಗೆ. ಇಲ್ಲಿ ಏನು ವಿಶೇಷತೆ ಅಂತ ಅಂದರೆ ಸುಬ್ರಹ್ಮಣ್ಯ ಸ್ವಾಮಿ ಹಾಗೆ ರಾಮನಾಥ ಪುಷ್ಕರಣಿ ಹೊಳೆ ಹರಿತಾ ಇರುತ್ತೆ. ಅಲ್ಲಿ ಹೋಗಿ ನಾನು ಎಲ್ಲವನ್ನ ನಿಮಗೆ ತೋರಿಸ್ತೀನಿ, ನಮ್ಮ ಒಂದು ಪಯಣ ಹೇಗಿತ್ತು ಅಂತ.
ನೋಡೋಣ ಬನ್ನಿ.
ನಾವು 8 ಜನನೂ ಸಹ ಬಂದು ಮೆಜೆಸ್ಟಿಕ್ಕಲ್ಲಿ ಇದ್ದೀವಿ. ಇಲ್ಲಿ KSRTC bus stand 4ನೇ ಪ್ಲಾಟ್ಫಾರ್ಮಲ್ಲಿ ಅರಕಲಗೂಡು ಬಸ್ ಇರುತ್ತೆ. ಆ ಬಸ್ಸನ್ನು ಇವಾಗ ಎಲ್ಲ ಹತ್ತಿದ್ವಿ. ಸೊ ಒಬ್ಬರಿಗೆ ಟಿಕೆಟ್ ಬಂದು 200 ರೂಪಾಯಿ. ನಾವಿಲ್ಲಿ ಹೆಂಗಸರು ಆಗಿರೋದ್ರಿಂದ, ಆಧಾರ್ ಕಾರ್ಡ್ ಇರೋದ್ರಿಂದ ಎಲ್ಲರಿಗೂ ಫ್ರೀ. ಓ ಸರಿ ಆಯಿತು ಅಂದ್ಕೊಂಡು ಹೊರಟೇ ಬಿಟ್ವಿ. ಸೊ ಒಬ್ಬರಿಗೆ ಎಷ್ಟಾಗತ್ತೆ, ಹಾಗೆ ಅಲ್ಲಿ ಯಾವ ದೇವಸ್ಥಾನಗಳಿದೆ, ಎಷ್ಟು ಗಂಟೆಗೆ ಹೋಗಿದ್ವಿ, ಎಷ್ಟು ಗಂಟೆಗೆ ತಲುಪಿದ್ವಿ, ಎಲ್ಲವನ್ನು ಆ ದೇವಸ್ಥಾನಗಳ ಹಿನ್ನೆಲೆಯನ್ನು ಒಂದು ಸಪ್ರೇಟ್ ವಿಡಿಯೋದಲ್ಲಿ ಹಾಕಿದ್ದೀನಿ, ಅಲ್ಲಿ ಹೋಗಿ ನೀವು ನೋಡಿ. ನಾವು ಬೆಳಿಗ್ಗೆ 6 ಗಂಟೆಗೆ ಹೊರಟಿದ್ದಕ್ಕೆ 8:30ಗೆ ಅರಕಲಗೂಡು ಬಸ್ ಹತ್ತಿದ್ವಿ ಮೆಜೆಸ್ಟಿಕ್ಕಿಂದ. ಅಲ್ಲಿಂದ ನಾವು ಕರೆಕ್ಟಾಗಿ 10 ಗಂಟೆ 10:15 ಅಷ್ಟರಲ್ಲಿ ನಮಗೆ ಸ್ಟಾಪ್ ಮಾಡಿದ್ರು ಟಿಫನ್ನ ತಿನ್ನೋದಕ್ಕೆ.
ಬಾಕ್ಸ್ ನಂದು, ಬಾಕ್ಸ್ ನಂದು, ಊಟ ಅವ್ರದ್ದು.
ಬಾಕ್ಸ್ ಏನಿದು?
ಪಲಾವ್.
ಪಲಾವ್. ಅವರನ್ನು ಮಾಡಿ ತಗೊಳ್ಳಿ.
ಏ ಇಲ್ಲ, ಅದೇ ಎಲ್ಲರಿಗೂ ತಗೊಬಂದಿರೋದು.
ನಾವು 10 ತಂದಿದ್ದೀವಿ, ಎಕ್ಸ್ಟ್ರಾ ತಂದಿದ್ದೀವಿ. ವಾಟರ್ 1 ಅವರ್ ಬಾಟ್ಲು ತಂದಿದ್ದೀವಿ.
ಇಲ್ಲ ಇಲ್ಲ, ತಿನ್ನಿ, ಇದೆ.
ಎಕ್ಸ್ಟ್ರಾ ಕೊಡಿ ಕೊಡು.
ತಿನ್ನಪ್ಪ, ಆಯ್ತು ಕಣ, ತಗೋ ತಗೋ.
ಸ್ಪೂನ್ಗಳು ಆಂಟಿ ಮರ್ಕೊಂಡ್ಬಿಟ್ಟ ನಾವು.
ಅಷ್ಟೊಂದು ತಿನ್ನಲ್ಲ.
ಅವ್ರಿಗೆ ಕೊಡು, ಊಟ ತುಂಬ ಊಟ ಮಾಡ್ಲಿ ಪಾಪ.
ಆಯ್ತು, ನೀವೇ ತಿನ್ನಿ ಆಂಟಿ. ಇದೇ ಇನ್ನೊಂದು ತಗೊಳ್ಳಿ. ತಿನ್ಬೇಕು ನೀನು ಈಗಲೇ ಹಿಂಗೆ ಅಂತ ಹಿಂಗೆ ತಗೊಂಡು.
ವೇದಮ್ಮ, ಇಲ್ಲಿ ನೋಡು, ಇಟ್ಕಪ್ಪ.
ಇನ್ನೂ ಎರಡು ಬಾಕ್ಸ್ ಇದೆ, ಯಾರು ಸಾಕಾಗಿಲ್ಲ ಕೇಳಿ.
ಚೆನ್ನಾಗಿಲ್ಲ ರಕ್ಷಿತ, ಚೆನ್ನಾಗಿಲ್ಲ, ಬರೀ ಖಾರ.
ಲೇ ಮುಚ್ಚು, ನೀನು ಹೇಳೋದು ನಂಬ್ಕೊಬಿಟ್ಟರು, ನೀನು ಹೇಳೋದು ನಂಬ್ಕೊಬಿಟ್ರೆ ಅಷ್ಟೇ. ಬಾರ್ಲಕ್ಕಿದು ಸೀಮೆ. ಹಾಂ,
ಯಾರಿಗಾರ ನೀರ್ ಬೇಕಾ? ವಾಟರ್ ಬೇಕಾ?
ಬೇಡ ಇದೆ.
ಹುಲಿ ಹುಲಿಯೂರ್ ಹತ್ತತ್ರ.
ಕುಣಿಗಲ್ ಹುಲಿಯೂರ್ ಹತ್ತತ್ರ ಸ್ಟಾಪ್ ಆಗಿದೆ. ಟೈಮ್ ಬಂದು 10 ಗಂಟೆ ಇವಾಗ. ಟೊಮೊಟೊ ಪಲಾವ್ ಹಾಗೆ ಸಬ್ಬಕ್ಕಿ ನುಪ್ಪಿಟ್ಟ ಒಡೆನ ತಿನ್ಕೊಂಡು ನೆಕ್ಸ್ಟ್ ನಮ್ಮ ಪಯಣ ಶುರು.
ಚೆನ್ನಾಗಿದೆ ಟೇಸ್ಟ್ ಎಲ್ಲ.
ಏನು
ಸಂಜೆ.
ನೋಡಿ, ಫಸ್ಟು ಚಂದನ ಚೆನ್ನಾಗಿಲ್ಲ ಅಂದ್ಲು. ನನಗೆ ರೇಗ್ಸೋದಕ್ಕೆ ಎಲ್ಲರೂ ಸಹ ತುಂಬ ಚೆನ್ನಾಗಿದೆ ಟೇಸ್ಟು ಅಂತ ಅಂದರು. ನನಗೆ ತುಂಬ ತುಂಬ ಖುಷಿ ಆಯಿತು. ಸೊ ಮನೆಯಿಂದನೇ ಮಾಡ್ಕೊಂಡು ತೊಗೊಂಡೋಗಿದ್ದೆ. ಸುಮ್ಮನೆ ದುಡ್ಡೆಲ್ಲ ವೇಸ್ಟು, ಟೈಮ್ ವೇಸ್ಟು. 10 ನಿಮಿಷ ನಿಲ್ಲಿಸ್ತಾರೆ, ಯಾಕಾಗತ್ತೆ, ಟೈಮ್ ಸಾಕಾಗಲ್ಲ ಅಂದ್ಬಿಟ್ಟು. ಸೊ ಎಲ್ಲ ಅರಕಲಗೂಡಲ್ಲಿ ಇಳಿದ್ವಿ. 1 ಗಂಟೆಗೆ ಹೋಗಿ ತಲುಪ್ತು. ಅಲ್ಲಿಂದ ನಾವು ರಾಮನಾಥ್ಪುರಕ್ಕೆ 20 ಕಿಲೋಮೀಟ್ರು ತಿರ್ಗಾ ಬಸ್ಸಲ್ಲಿ ಹೋದ್ವಿ. ಅಲ್ಲಿಂದ ಮತ್ತೊಂದು ಆಟೋದಲ್ಲಿ ಹೋದ್ವಿ. ಅಲ್ಲಿ ಆಟೋದಲ್ಲಿ ಅಲ್ಲಿ ದೇವಸ್ಥಾನದ ಬಗ್ಗೆ ಒಬ್ಬರು ಒಂದು 4 ವಿಶೇಷತೆಗಳನ್ನು ಹೇಳಿದ್ರು. ತುಂಬ ಖುಷಿ ಆಯಿತು. ಅಲ್ಲಿಂದ ನಮ್ಮ 8 ಜನಕ್ಕೆ, ಅಂದರೆ 5 ಜನ ಕೂತಿದ್ವಿ ಆಟೋದಲ್ಲಿ. ಒಬ್ಬೊಬ್ಬರಿಗೆ 10 ರೂಪಾಯಿ ಹಂಗೆ 50 ರೂಪಾಯಿ ತಗೊಂಡ್ರು. ಆ ಅರ್ಕಲಗೂಡಿಂದ ರಾಮನಾಥ್ಪುರಕ್ಕೆ ಒಬ್ಬರಿಗೆ 30 ರೂಪಾಯಿ. ಅಲ್ಲಿಗೆ ನೀವು ಒಬ್ಬರು ಹೋಗ್ತೀವಿ ಅಂತ ಅಂದರೆ 250 ರೂಪಾಯಿ ಒಂದು ಕಡೆ ಸೈಡು, ಎರಡು ಕಡೆ 500 ರೂಪಾಯಿ. ನೀವು ಅಲ್ಲೇನಾರ ಪರ್ಚೇಸ್ ಮಾಡಬೇಕು ಅದು ಇದು ಅಂದರೆ ಎಕ್ಸ್ಟ್ರಾಸ್ ಅಂತಲೇ ಹೇಳ್ಬಹುದು. ತುಂಬ ಮಳೆ ಇತ್ತು. ನಾವು ಹೊಲ್ಟಿದ್ದು ಫುಲ್ಲು ಮಳೆ ಅಂದ್ಕೊಳ್ಳಿ. ನಾವೆಲ್ಲ ಹೋಗಿದ್ದು ಅಲ್ಲಿ ಹೊಳೆಯಲ್ಲೆಲ್ಲ ಆಟ ಆಡಬೇಕು, ಎಂಜಾಯ್ ಮಾಡಬೇಕು, ದೇವ್ರ ದರ್ಶನ ಮಾಡಬೇಕು ಅಂತ. ಆದರೆ ಆದಷ್ಟು ಜಾಸ್ತಿ ಆಟ ಆಡೋದಕ್ಕೆ ಆಗಲಿಲ್ಲ. ಒಂದು ಕಾಲು ಗಂಟೆ ಅಷ್ಟೇ ನಾವಿದ್ದಿದ್ದು. ಇನ್ನೆಲ್ಲರೂ ಒಂದು ಅರ್ಧ ಗಂಟೆ ನೀರಲ್ಲಿ ಆಟ ಆಡಿದ್ರು. ಸೊ ಫುಲ್ ಎಂಜಾಯ್. ಮಳೆ ಒಂದಿಲ್ಲ, ಬಿಸಿಲಿತ್ತು ಅಂತ ಅಂದರೆ ತುಂಬ ಎಂಜಾಯ್ ಆಗಿರ್ತಿತ್ತು. ಹಾಗೆ ಅಲ್ಲಿ ನೀವು ದೇವಸ್ಥಾನದ ಒಂದು ಹಿಂದಿನ ಪುರಾಣವನ್ನು ನೀವು ತಿಳ್ಕೊಂಡ್ರೆ ತುಂಬ ಆಶ್ಚರ್ಯಗೊಳ್ತೀರ. ಯಾಕಂದರೆ ಗರುಡ ಪಕ್ಷಿ, ಹಾವು ಇದೆಲ್ಲ ಒಂದು ರಥವನ್ನು ಎಳಿಬೇಕಾದ್ರೆ ಯಾವ ರೀತಿ ಆಗತ್ತೆ, ನಂತರ ಮೂಗುತಿ ಹಾಕಿರುವ ಒಂದು ಮೀನು, ಇದೆಲ್ಲವನ್ನು ಇವರು ತಿಳಿಸ್ತಾರೆ.
ನೋಡೋಕ್ಕಾಗಲ್ಲ, ನೋಡಿದವರು ಅದೃಷ್ಟ. ಆಮೇಲೆ ಇನ್ನೊಂದು, ಕೂಡ್ಗೆಯಲ್ಲಿ ತೇರು ಮೂವ್ ಆಗ್ಬೇಕಂದ್ರೆ ಒಂದು ಹಾವು ಇಲ್ಲಿಂದ ಹೋಗಿ ಕೂಡ್ಗೆಯಲ್ಲಿ ಹಾಲು ಕುಡಿದ್ರೆ ಮಾತ್ರ ತೇರು ಮೂವ್ ಆಗೋದು.
ಇದೇ ಅಣ್ಣ ದೇವಸ್ಥಾನ.
ದೇವಸ್ಥಾನ ಇದೆ. ಹಾಲು ಹಾಕಿದ್ರೆ ಮಾತ್ರ ಇಲ್ಲ ನೋಡಿ, ಹಾವು ಇಲ್ಲಿಂದ ಅಲ್ಲಿಗೆ ಹೋಗಿ ಹಾಲು ಕುಡಿದ್ರೆ ಮಾತ್ರ ತೇರು.
ಇಲ್ಲಿ ಮುಂದೆ ಲೆಫ್ಟಲ್ಲಿ ಇದೆ ನೋಡಿ ಅವ್ರಿಗೆ.
ಇಳಿಯಕ್ಕೆ.
ಸರಿ ಆಯಿತು ಅಂತ ಅಂದ್ಬಿಟ್ಟು ಇಳಿದ್ವಿ. ಪಟ್ಟಾಭಿಷೇಕ ರಾಮ ಸಿಕ್ಕಿದ್ರು. ಮೊದಲಿಗೆ ನಾವು ಹೊಳೆಗೋಗಿ ಸ್ನಾನ ಮಾಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಎಲ್ಲ ಇಳ್ಕೊತಾ ಇದ್ದೀವಿ.
ಫುಲ್ಲು ಜೋರು ಮಳೆ. ದೇವಸ್ಥಾನಕ್ಕೆ ಬಂದ್ವಿ, ಇವಾಗ ಹೊಳೆ ಹತ್ರಕ್ಕೆ ಹೋಗ್ತಾ ಇದ್ದೀವಿ. ಇವಾಗ ಎಲ್ಲರೂ ಸೇರಿ ಹೊಳೆ ಹತ್ರಕ್ಕೆ ಹೋಗ್ತಾ ಇದೀವಿ, ಅಲ್ಲಿ ಸ್ನಾನ ಮಾಡೋಣ ಅಂತ. ಆದ್ರೆ ಮೇಲ್ಗಡೆಯಿಂದನೂ ನೀರು ಸ್ನಾನ ಮಾಡಿಸ್ತಾ ಇದೆ ಮಳೆ.
ಸಂಜೆ ಅಲ್ಲ, ಮಂಗಳೂರಲ್ಲಿ ಸೈಕ್ಲೋನ್ ಎಫೆಕ್ಟ್ ಏನೋ ಆಗ್ಲಿ, ಬರ್ಬಾರ್ದು ಅಷ್ಟೇ. ನಾನ್ ಬರ್ತಾ ಇದ್ದೀನಿ, ಬರ್ಬಾರ್ದು ಇಲ್ಲಿ ಮಳೆ.
ಒಳಗೆ ಎಲ್ಲರೂ ಅಂತನು.
ನನ್ನ ಬದಲು ವಾಯ್ಸು ಇವಳು ಕೊಡ್ತಾಳೆ, ಈ ಯೂಟ್ಯೂಬರ್ ಕೊಡ್ತಾಳೆ. ನೋಡಿ, ಫುಲ್ ಮಳೆ ಬರ್ತಿದೆ.
ಆ ಕಾರಣ ನಿಧಾನ.
ಹೊಳೆ ಹತ್ರ ಬಂದಿದ್ದೀವಿ. ನೋಡಿ, ಎಷ್ಟು ಅಲ್ಲೂ ಹಿಮ ಹಿಮ ಥರ ಕಾಣ್ತಾ ಇದೆ. ನೀರು ಪರವಾಗಿಲ್ಲ, ಅಷ್ಟು ಜಾಸ್ತಿ ಇಲ್ಲ ಅನಿಸುತ್ತೆ. ನನ್ನ ಫೋನ್ ತೇವಾಗ್ತಿದ್ರು ಒದ್ದೆ. ಏನೋ ವಿಡಿಯೋ ಮಾಡ್ತಾ ಇದ್ದೀನಿ, ಅದು ನಿಮ್ಗಳಿಗೋಸ್ಕರ. ನೀವೇ ನಂಗೆ ಎನ್ಕರೇಜ್ ಮಾಡಬೇಕು.
ಹಾಗೆ ಇದು ಧನುರ್ಮಾಸದ ಟೈಮ್ ಆಗಿರೋದ್ರಿಂದ ಯಾವ್ದಾರ ಹೊಳೆಯಲ್ಲಿ ಸ್ನಾನ ಮಾಡಿದ್ರೆ ತುಂಬ ಪವಿತ್ರತೆ, ಹಾಗೆ ಧನುರ್ಮಾಸ ತುಂಬ ಶ್ರೇಷ್ಠತೆ. ಮಿಕ್ಕಿರೋ ಟೈಮಲ್ಲಿ ನೀವು ಅಲ್ಲಿಗೆ ಹೋಗಿ ಸ್ನಾನ ಮಾಡಿ ದೇವ್ರ ದರ್ಶನ ಮಾಡೋದ್ರಿಂದ ತುಂಬ ಪುಣ್ಯ ಲಭಿಸತ್ತೆ ಅನ್ನೋ ಒಂದು ಪ್ರಸಿದ್ಧಿ ನಡ್ಕೊಂಡು ಬಂದಿದೆ.
ಹೊಳೆಗೆ ಬಂದಿದ್ದೀವಿ. ತುಂಬ ಪಾಚಿ ಇದೆ, ಹಾಗೆ ಆಳ ಇದೆ. ಯಾರು ಇಳಿಯೋದಕ್ಕೆ ಹೋಗಬೇಡಿ, ಅದು ಮಳೆ ಸಂದರ್ಭದಲ್ಲಿ. ಸೊ ನಾವು ಮಳೆಯಿಂದ ಪ್ರೋಕ್ಷಣೆ ಮಾಡ್ಕೊಂಡು ನೀರಲ್ಲಿ ಈ ಥರ ಆಗಿದ್ದೀವಿ. ನಾವು ನೀರಲ್ಲಿ ಮುಳುಗಿ ಹೇಳಾಯ್ತು. ಇವಾಗ ಫ್ರೆಶ್ ಅಪ್ ಆಗಿ ದೇವ್ರ ದರ್ಶನ ನೆಕ್ಸ್ಟ್. ನೋಡಿ, ಇನ್ನೂ ಅವರೆಲ್ಲ ನೀರಲ್ಲಿ ಆಟ ಆಡ್ತಿದ್ದಾರೆ ಮಳೆ ಬಂದ್ರು.
ತುಂಬ ಮಳೆ ಇದ್ದ ಕಾರಣ ಮೂರು ಮುಳುಗನ್ನು ಮುಳುಗಿ ಎದ್ದು ಅಲ್ಲೇ ಒಂದು ಡ್ರೆಸ್ ಚೇಂಜ್ ಮಾಡೋದಕ್ಕೆ ಹಿಂದ್ಗಡೆ ಕಾಣಿಸ್ತಿದೆ ಅಲ್ವಾ, ರೂಮ್ ಥರ ಇತ್ತು. ಅಲ್ಲೋಗಿ ಡ್ರೆಸ್ ಚೇಂಜ್ ಮಾಡಿ ಈ ಥರ ನಾವು ರೆಡಿ ಮಾಡ್ಕೊಂಡಿದ್ದೀವಿ.
ಮೀನ್ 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 ಹಿಡಿತಾವ್ರೆ, ನೋಡೋಣ ಬನ್ನಿ.
ಸ್ನಾನವನ್ನು ಮುಗಿಸಿ ಮೊದಲು ನಾವು ಪ್ರಸನ್ನ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಫುಲ್ ಮಳೆಯಲ್ಲಿ. ಅಲ್ಲಿ ಹೇಳಿದ್ರು ಪೂಜೆ ಸಾಮಾನು ತಗೊಳ್ಳಿ, ಹಾಗೆ ನಾಗರವನ್ನು ತಗೊಳ್ಳಿ, ಬೆಳ್ಳಿ ನಾಗರ. ಇದನ್ನು ಮುಖದಿಂದ ಇಳಿ ತೆಗೆದು ನೆನೆಸ್ಕೊಂಡು ಹಾಕಿ, ಯಾವುದೇ ದೋಷಗಳಿದ್ರೂ ಪರಿಹಾರ ಆಗತ್ತೆ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿ ನೋಡಿದ್ವಿ. ದೇವಸ್ಥಾನ ಅಂತೂ ತುಂಬ ಸಖತ್ತಾಗಿದೆ. ಇದು ಈ ಹೊರ್ಗಡೆ ಎಲ್ಲೋ ಹೋಗಿ ತಗೊಂಡಿರೋ ಥರ ಅನಿಸುತ್ತೆ ಫೋಟೋ ಎಲ್ಲ. ಹಾಗೆ ಅಲ್ಲಿ ಒಂದು ವಿಶೇಷತೆ ಮುಂದೆ ಹೇಳ್ತೀವಿ, ಪೂಜೆ ಬಗ್ಗೆ, ಸಂಕಲ್ಪದ ಬಗ್ಗೆ. ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಇದ್ರ ಪಾರ್ಟ್ 2 ಅಂದರೆ ಅಲ್ಲಿನ ಒಂದು 5 ದೇವಸ್ಥಾನದ ವಿಶೇಷತೆಗಳನ್ನು ನಾನು ಸಪ್ರೇಟ್ ವಿಡಿಯೋ ಮಾಡಿ ಹಾಕಿದ್ದೀನಿ, ಅದನ್ನು ಸಹ ಮಿಸ್ ಮಾಡದೆ ನೋಡಿ.
Hi friends, ದೇವಸ್ಥಾನದೊಳಗೆ ಎಂಟ್ರಿ ಆಗಿ ತೋರಿಸ್ತಾ ಇದೀನಿ ನಿಮಗೋಸ್ಕರ. ಆಯತ್ತೆ ಮಾಡು ಮತ್ತೆ.
ಹಲೋ.
ಮಾಡು.
ಹಲೋ ಅಯ್ಯ.
ಮಾಮೂಲಿ.
ಹೇಳಿ ಇದ್ರ ಬಗ್ಗೆ.
ಇಲ್ಲಿಯ ವಿಶೇಷ ಪ್ರಸಾದ, ದೇವರಿಗೆ ಇಷ್ಟ ಇದು. ಹಣ್ಣು ಮತ್ತೆ ತುಪ್ಪ ಅಂದ್ರೆ ಇಷ್ಟ ಅಂತೆ, ಅದಕ್ಕೇನೆ ಇದು ಮಾಡಿಸ್ಕೊಡ್ತಾ ಇದ್ದೀವಿ. ಸಂಕಲ್ಪ ಮಾಡ್ಕೊಂಡು ಮಾಡಿಸ್ಬೇಕು.
ಯಾರು ಮಾಡಿಸ್ತಿರೋದು ನೀವಾಗ? ಸೊ ಇವರು ಮನದ ಇಷ್ಟಗಳನ್ನು ಸಂಕಲ್ಪ ಮಾಡಿ ಇದನ್ನ ಇಲ್ಲಿ ಕೊಟ್ಟರೆ ಇದನ್ನೆಲ್ಲ ರಸಾಯನ ಮಾಡಿ ಎಲ್ಲ ಕಟ್ಟಿ ಕೊಡ್ತಾರೆ. ಇದು ಮನೆಗೆ ತಗೊಂಡೋಗಿ ಅವ್ರ ಮನೆಯವರೆಲ್ಲ ತಿನ್ನೋದು.
ಪ್ರಸನ್ನ ಸುಬ್ರಹ್ಮಣ್ಯ ದೇವಸ್ಥಾನ ಈ ರೀತಿ ಇದೆ. ಒಳಗಡೆ ಯಾವುದೇ ರೀತಿ ವಿಡಿಯೋ ಫೋಟೋ ಮಾಡೋದಕ್ಕೆ ಬಿಡಲಿಲ್ಲ. ಅದನ್ನು ನೋಡಿಕೊಂಡು ನೆಕ್ಸ್ಟು ಪಟ್ಟಾಭಿರಾಮನ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಹಳೆ ಕಾಲದ ದೇವಸ್ಥಾನ ಆಗಿರೋದ್ರಿಂದ ತುಂಬ ಚೆನ್ನಾಗಿ ದರ್ಶನವೂ ಕೂಡ ಆಯಿತು. ಯಾವುದೇ ರೀತಿ ಎಲ್ಲೂ ರಶ್ ಇರಲಿಲ್ಲ. ಮಳೆ ಒಂದು ಇಲ್ಲ ಅಂದಿದ್ರೆ ಇನ್ನೂ ತುಂಬ ಚೆನ್ನಾಗಿ ಇರ್ತಿತ್ತು. ವಿಶಾಲವಾದ ಒಂದು ದೇವಸ್ಥಾನ ಅಂತಲೇ ಹೇಳ್ಬಹುದು. ಪಟ್ಟಾಭಿರಾಮನ್ ನೋಡಿಕೊಂಡು ಅಲ್ಲೇ ಸ್ವಲ್ಪ ಪಕ್ಕದಲ್ಲಿ ಇರುವ ಅಗಸ್ತ್ಯೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲೂ ಸಹ ಒಳಗಡೆ ಕ್ಲೋಸ್ ಆಗಿತ್ತು, ಆದರೆ ನೋಡಬಹುದಾಗಿತ್ತು, ಕಾಣಿಸ್ತು. ನಾನು ದೇವ್ರನ್ನ ತೋರಿಸಿದ್ದೀನಿ, ನೀವು ನೋಡಬಹುದು. ಆದಷ್ಟು ಎಲ್ಲಿ ವೀಡಿಯೋ ಮಾಡೋಕ್ಕಾಗತ್ತೆ ಅಲ್ಲಿ ಮಾತ್ರ ಮಾಡಿದ್ದೀನಿ. ಅಲ್ಲಿಂದ ನಾವು ಹೊರಟು ಬಂದು ತುಂಬ ಹೊಟ್ಟೆ ಹಸಿತಾಯಿತ್ತು. ಆಲ್ರೆಡಿ 4 ಗಂಟೆ ಆಗಿತ್ತು ಟೈಮು. ನಾವು ಬೆಳಿಗ್ಗೆ ಪಲಾವ್ ಮಾಡ್ಕೊಬಂದಿದ್ದು, ಅದೊಂದು 3 ಬಾಕ್ಸ್ ಇತ್ತು. ಹಾಗೆ ಸ್ನ್ಯಾಕ್ಸ್ ಎಲ್ಲ ತಗೊಬಂದಿದ್ರು. ಬಾಳೆಹಣ್ಣೆಲ್ಲ ಪ್ರಸಾದ ಮಾಡಿಸಿದ್ರಲ್ವ ಸಂಕಲ್ಪ, ಅದನ್ನು ಸಹ ಇತ್ತು. ಅದೆಲ್ಲ ತಿನ್ಕೊಂಡು ಎಂಜಾಯ್ ಮಾಡಿಕೊಂಡು ಮಳೆಯಲ್ಲಿ ಒಂದು ಬಿಸಿ ಬಿಸಿ ಕಾಫಿ ಒಂದಿರಲಿಲ್ಲ, ಈ ಥರ ಎಂಜಾಯ್ ಮಾಡಿದ್ವಿ ನಮ್ಮ ದಿನನ. ನಂತರ ನಾವು ಮುಂದೆ
ಏ ಸಚಿನ್, ನಿಮ್ದು ಬ್ಯಾಗಲ್ಲಿ ಇಟ್ಕೊಳ್ತೀರಾ? ನೀರು ಬಿದ್ದು ಎಲ್ಲ ಗಲೀಜಾಗಿರೋದು.
ತಗೊಳ್ಳಿ, ಒಬ್ರೊಬ್ರೆ ತಗೊಳ್ಳಿ.
ಅಮ್ಮ, ನನಗೆ ಒಂಚೂರು ಸಾಕು, ಸ್ವೀಟ್ ಜಾಸ್ತಿ ತಿನ್ನಲ್ಲ.
ಸ್ವೀಟ್ ಇರಲ್ಲ ಇದು, ಅಷ್ಟಕ್ಕೆಲ್ಲ ಕಮ್ಮಿನೇ ಹಾಕಿರ್ತಾರೆ ಅವರು.
ಇವಾಗ ಹೊಟ್ಟೆ ಕ್ರೇವಿಂಗ್ಸ್ಗೆ ದೇವ್ರ ಪ್ರಸಾದ ಪಂಚಾಮೃತ ಇದ್ದಂಗೆ ಇಸ್ಕೊ ತಿಂತಾ ಇರಬೇಕು.
ಇನ್ನೊಂದು ತಗೊಳಂಗಿದ್ರೆ ತಗೊಳ್ಳಿ.
ತಗೋತೀನಿ ಕಣಪ್ಪ.
ತುಪ್ಪ, ಸಕ್ಕರೆ ಏನೋ ಬೆಲ್ಲ ಏನೋ ಹಾಕಿರ್ತಾರೆ.
ಹ್ಞೂ.
ಮೇಡಮ್ ಬರಲಿ ಹಾಗೆ, ಮೇಡಮ್ ಬರಲಿ ಹಾಗೆ.
<laughs>
ಖಾರ ಬೇಕು.
ಚೆನ್ನಾಗಿದೆ, ಆರೆಂಜ್ ಥರ. ಇವಾಗ ಟೈಮ್ ಬಂದು 4:15 ಆಗಿರಬಹುದು. ಸೊ ದೇವಸ್ಥಾನ ಎಲ್ಲ, 4:30. ದೇವಸ್ಥಾನ ಎಲ್ಲ ನೋಡಾಯಿತು. ಮೂರು ದೇವಸ್ಥಾನ, ಒಂದು ರಾಮಂದು, ಒಂದು ಸುಬ್ರಹ್ಮಣ್ಯಂದು, ಹಾಗೆ ಒಂದು ಶನೇಶ್ವರಂದು, ಮುನೇಶ್ವರನ ಶನೇಶ್ವರನ. ಸೊ ಇವಾಗ ನಾವು ಹೋಗ್ತಾ ಇದ್ದೀವಿ ಹೊಳೆ ಹತ್ರ. ಮೀನಿಗೆ ಮೂಗುತಿ ಹಾಕಿದಾರಂತೆ. ಸೊ ಅದನ್ನು ನಾವು ನೋಡೋದಕ್ಕೆ ಹೋಗ್ತಾ ಇದ್ದೀವಿ. ಫುಲ್ ಮಳೆ. ಸೊ ಆದ್ರೂ ಸಹ
ಆದ್ರೂ ನಾನು ವಿಡಿಯೋ ಮಾಡೋದು ಬಿಡ್ತಾ ಇಲ್ಲ.
ಬಿಡಲ್ಲ. ನೋಡಿ, ಇಂಥವರಿಂದಾನೇ ನಮ್ಮ ಯೂಟ್ಯೂಬ್ ಉದ್ಧಾರ ಆಗೋದು. ಇವಳು ಒಬ್ಳು ಯೂಟ್ಯೂಬರ್ ಆಗಿ ಇಟ್ಕೊಂಡು ವಿಡಿಯೋ ಮಾಡ್ಕೊಡ್ಬೇಕು, ಇಲ್ದದ್ ಕಮೆಂಟ್ಸ್ ಕೊಡ್ತಾ ಇರ್ತಾಳೆ.
ನಿಮ್ಗೋಸ್ಕರ ಮಾಡ್ತಾ ಇರೋದು, ಕಷ್ಟಪಟ್ಟು ಇಷ್ಟಪಟ್ಟು ಮಾಡ್ತಾ ಇದೀವಿ.
ಇಲ್ಲಪ್ಪ, ನಾನು ನನ್ನ ಒಂದು ಮೆಮೊರೀಸ್ಗೋಸ್ಕರ ಮಾಡ್ತಾ ಇರೋದು.
ಎಲ್ಲರೂ ನೋಡಿ, ಸಬ್ಸ್ಕ್ರೈಬ್ ಆಗಿ, ಮಿಸ್ ಮಾಡದೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ.
ಯಾವ ಕಡೆ ಹೋಗ್ಬೇಕು?
ನೋಡು, ನಾನು ನನ್ನ ಚಾನಲ್ಗೆ ಹೇಳ್ಕೊಳಲ್ಲ, ನಿನ್ಗೆ ಹೇಳ್ಕೊಡ್ತಿದ್ದೀನಿ. ನಾನು ಎಷ್ಟು ಯೂಟ್ಯೂಬರ್ ಆಗಿ ನಿಂಗೆ ಸಪೋರ್ಟ್ ಮಾಡ್ತಿದ್ದೀನಿ ನೋಡು.
ಓಕೆ ಫ್ರೆಂಡ್ಸ್, ಅಲ್ಲಿ ಹೋಗ್ಬಿಟ್ಟು ನಮಗೆ ಆ ಮೀನು ಸಿಕ್ಕಿದ್ರೆ ನಾವು ನಿಮ್ಗೆ ತೋರಿಸ್ತೀವಿ. ಬಾಯ್.
ಬಾಯ್.
ರಾಮೇಶ್ವರ ಸ್ವಾಮಿ ದೇವಸ್ಥಾನ ಇದು. ಸೊ ಅಲ್ಲಿಂದ ಒಂದು 500 ಮೀಟ್ರಷ್ಟು ನಡ್ಕೊಂಡು ಬಂದ್ವಿ. ಇಲ್ಲೇ ಹೊಳೆ ಇರೋದು. ಸೊ ಇಲ್ಲಿ ನೋಡಬಹುದು ನೀವು, ವೈನಿ ಪುಷ್ಕರಣಿ ಕಾವೇರಿ ನದಿದು.
ಕೆಳಗಡೆ ಹೋಗ್ತೀರಪ್ಪ?
ಹಾಂ, ಹೋಗ್ತೀವಿ ಅಕ್ಕ. ಇಲ್ಲೇ ಮೀನು ನೋಡೋದು ನೀವು. ಬನ್ನಿ ಹೋಗೋಣ. ನೋಡಿ, ಈ ಹೊಳೆಯಲ್ಲೇ ಆ ಮೀನು ಮೂಗುತಿ ಹಾಕಿರೋ ಮೀನು, ದೇವ್ರದ್ದು ಚಿನ್ನದ ಮೂಗುತಿನ ಹಾಕಿದಾರಂತೆ. ಸೊ ಅದು ನೋಡಿದ್ರೆ ನಮಗೆ ತುಂಬ ಅದೃಷ್ಟ, ಒಳ್ಳೆಯದು ಅಂತ ಅಂತಾರೆ. ನೋಡೋಣ, ಅದು ಕಾಣಿಸುತ್ತಾ
ಅಂತ ಪ್ರಸಿದ್ಧ ಆಗಿರೋದಂತ.
ಕಾಣಿಸುತ್ತಾ ಕಾಣಿಸಲ್ವಾ?
ಕಾಣಿಸಿದ್ರೆ ನಿಮಗೂ ತೋರಿಸ್ತೀನಿ ಅಂತ.
ಇಲ್ಲಿ ಇದನ್ನ ದೇವ್ರುಗಳ ಮೀನು ಅಂತಲೇ ಕರೀತಾರಂತೆ. ಇಲ್ಲಿ ಒಂದು ಎರಡು ಮೀನು ಅಲ್ಲಿ ಹೇಳಿರೋ ಪ್ರಕಾರ ಮೂಗುತಿ, ದೇವ್ರ ಮೂಗುತಿ, ಚಿನ್ನದ ಮೂಗುತಿಯನ್ನು ಹಾಕಿದಾರಂತೆ. ಇಲ್ಲಿ ತುಂಬ ಮೀನುಗಳು ಅಂತಾರೆ, ಅಲ್ಲಿ ಹೇಳಿದ ಪ್ರಕಾರ ಅಷ್ಟೇ. ಇಲ್ಲಿ ಪೂರಿ ಎಲ್ಲವನ್ನು ಹಾಕ್ತಾ ಇರ್ತಾರೆ ಬಂದವರು. ಎಷ್ಟು ಮೀನುಗಳು ನೋಡೋದಕ್ಕೆ ನೋಡಬಹುದು. ನಮಗೆ ಮಳೆ ಬರ್ತಿದ್ದ ಕಾರಣ ನಮಗೆ ಆ ಮೂಗುತಿ ಹಾಕಿದ ಮೀನು ಕಾಣಿಸ್ಲೇ ಇಲ್ಲ. ಇದೆಲ್ಲ ನೋಡಿಕೊಂಡು ತುಂಬ ಎಂಜಾಯ್ ಮಾಡಿಕೊಂಡು ನಾವು ಅಲ್ಲಿಂದ ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಅಲ್ಲಿಂದ ನಮ್ಮ ಹೊರಟ್ವಿ ಬೆಂಗಳೂರಿಗೆ. ಆಲ್ರೆಡಿ 5:30 ಆಗಿತ್ತು. ಸೊ ಡೈರೆಕ್ಟ್ ಬೆಂಗಳೂರಿಗೆ ಬಸ್ ಇತ್ತು, ಆದರೆ ನಮ್ಗೆ ಅದು ಸಿಗಲಿಲ್ಲ. ತಿರ್ಗಾ ನಾವು ಯಥಾವಿಧಿ ಹೇಗೆ ಬಂದಿದ್ವಿ ಅದೇ ರೀತಿ ಹೋಗಿ ಬಸ್ ಹತ್ತಿದ್ವಿ.
ತಲೆ ಸುತ್ತಿಗೆ ಬಂದ್ಗಿಂದ. ಇಲ್ಲೆಲ್ಲ ಶಿವಗಳಿದೆ, ಅದು ಎಷ್ಟೋ ಶಿವ ಲೆಕ್ಕ ಹಾಕಿದ್ರೆ.
ಮೆಜೆಸ್ಟಿಕ್ ಹೋದರೆ ತುಂಬ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾವು ಜಾಲಹಳ್ಳಿ ಕ್ರಾಸಲ್ಲೇ ಇಳ್ಕೊಂಡ್ವಿ. ಅಲ್ಲಿಂದ ಬಂದು ನಮ್ಮ ಫ್ರೆಂಡ್ ಅವರ ತಂದೆ ಬಂದು ಕರ್ಕೊಬಂದು ಸೊ ಬಿಟ್ಟರು. ಅಲ್ಲಿಂದ ನಮ್ಮ ಚಂದು ಅವರ ಹಸ್ಬೆಂಡ್ ಬಂದು ನಮ್ಮ ಮನೆ ಹತ್ರಕ್ಕೆ ಬಿಟ್ಟರು. ಬಂದಾಗ ಟೈಮ್ ಆಲ್ರೆಡಿ ಎಷ್ಟಾಗಿತ್ತು ಅಂತ ಅಂದರೆ ನೋಡಿ, ಅಷ್ಟರಲ್ಲಿ ನಮ್ಮ ಹಸ್ಬೆಂಡ್ ಏನೆಲ್ಲ ಮಾಡಿಟ್ಟಿದ್ರು, ಹೋಗಿ ಯಾವ ರೀತಿ ರಿಲೀಫ್ ಅನ್ನಿಸ್ತು ಅಂತ. ಸೊ ಫುಲ್ಲು ಮಳೆಗಂತೂ ಫುಲ್ಲು ಮೈಕೈ ನೋವಾಯಿತು. ಆ ಅರ್ಧ ದಿನ ಫುಲ್ಲು ಜರ್ನಿಯಲ್ಲೇ ಕಳೀತಲ್ವ, ಆದ್ದರಿಂದ.
ನಾವು ಮನೆಗೆ ಬಂದು ತಲುಪೋಷ್ಟರಲ್ಲಿ 11 ಗಂಟೆ 10 ನಿಮಿಷ ಆಯಿತು. ಸೊ ಬಂದು <coughs> ಅಷ್ಟರಲ್ಲಿ ನಮ್ಮ ಮನೆಯವರು ರೈಸ್ ಮಾಡಿದರು ಇರೋ ರಸಮ್ಗೆ. ಸೊ ತುಪ್ಪ ಹಾಕ್ಕೊಂಡು ಬಿಸಿ ಬಿಸಿ ಊಟ ತಿಂತಾಯಿದ್ದೀವಿ. ತುಂಬ ಚಳೀಲಿ ಮಳೇಲೆಲ್ಲ ನೆಂದು ಇಷ್ಟೊತ್ತಾಗಿರೋದಕ್ಕೆ ಬಿಸಿ ಬಿಸಿ ಇದಕ್ಕಿಂತ ಊಟ ಇನ್ನೇನು ಬೇಕು? ಉಪ್ಪು ಸಾಂಬಾರಾಗಿದ್ದರೂ ಓಕೆ, ಬಟ್ ಮಾಡೋಷ್ಟು ಪೇಷನ್ಸ್ ಇಲ್ಲ. ಶೀತಕ್ಕೆಲ್ಲ ಹೋಗಲಿ ಅಂತ ಮೆಣಸು ಬೆಳ್ಳುಳ್ಳಿ ಜೀರಿಗೆ ಹಾಕಿರೋ ಅಂಥ ರಸಮು, ಇದ್ರ ಜೊತೆಗೆ ಬಿಸಿನೀರು ಬರ್ತಾ ಇದೆ. ಬಿಸಿನೀರು ಬಂತು. ಆಹಾ, ಏನು ಉಪಚಾರ ಹಿಂಗಿರುತ್ತೆ ಅಂತ ಅಂದರೆ ದಿನ ಓಡಾಡೋದೇ ಓಡಾಡೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನಮ್ಮ ದಿನಚರಿ ಹೀಗಿತ್ತು. Thank you for watching. Bye.